Hi, welcome back to my channel Door to Nature Food and More. ಇವತ್ತಿನ ದಿನ ಈ ಚಳಿಗೆ ನಾವೊಂದು ಸಾರು ತೋರಿಸ್ತಾ ಇದ್ದೀನಿ. ಅದು ಎಂಥದಂದರೆ ಜೀರಿಗೆ ಸಾರು ಅಥವಾ ಜೀರಿಗೆ ರಸಮ್ ಅಂತ ಹೇಳ್ಬೋದು. ಇದಕ್ಕೇನು ಮಾಡಿದ್ದೀನಿ ಅಂದರೆ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ನಾಲ್ಕು ಒಂದು ಎರಡರಷ್ಟು ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಅಗದಿ ಒಂದು ಎಂಟು ಹತ್ತು ಕಾಳಿನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ನಿನ್ನೆ ರಾತ್ರಿ ಈಗ ನೆನೆಸಿಟ್ಟಿದ್ದೆ. ಇದನ್ನೇನು ಮಾಡ್ತಾಯಿದ್ದೀನಿ ನಾನೀಗ ರುಬ್ತಾ ಇದ್ದೀನಿ. ಈಗ ನೋಡಿ, ನಾನು ಎಣ್ಣೆ ಇಟ್ಕೊಂಡಿದ್ದೀನಲ್ಲ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಚಾಟ್ ಸಾಸಿವೆದು ಚಟಪಟ ಅಂತ ಸಿಡಿಬೇಕು. ಸಿಡಿದ ತಕ್ಷಣ ನಾನು ಏನು ಮಾಡ್ತಾಯಿದ್ದೀನಿ, ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾವು ಜೀರಿಗೆ ಹಾಕಿದ್ದೀವಿ, ಮೊದಲು ಇದರಲ್ಲಿ ಹಾಕಿ ರುಬ್ಬಿದ್ದೀನಿ. ಅದು ಸ್ವಲ್ಪ ಇರಲಿ ಅಂತ ಇನ್ನೊಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇವು ಚಟ ಚಟ ಅಂದ ಕೂಡಲೇ ನಾನು ಏನು ಮಾಡ್ತೀನಿ, ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಆದಷ್ಟು ಫ್ರೆಶ್ ಕರಿಬೇವು ಇದ್ದರೆ ಚಲೋ. ಇದು ಇದು ಚಟ ಚಟ ಅನ್ನಲಿ. ಆಮೇಲೆ ನಾನು ಏನು ಹಾಕೋದು, ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಹಿಂಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇಂಗು ಇಂಗು ಜೀರಿಗೆ ಮುಂದಿರ್ಬೇಕು ಇದಕ್ಕೆ, ಅಂದರೆ ತುಂಬ ಚೆನ್ನಾಗಿ ಆಗ್ತದೆ ಇದು. ರುಬ್ಬಿದ್ನೆಲ್ಲ ಅದನ್ನು ಹಾಕ್ತಾಯಿದ್ದೀನಿ ಈಗ. ಹಾಕಿಬಿಟ್ಟು ಚೆನ್ನಾಗಿ ಕಲಸಬೇಕು. ಇದಕ್ಕೊಂದಿಷ್ಟು ಏನು ಮಾಡಬೇಕೀಗ, ಉಪ್ಪು ಹಾಕಬೇಕು. ಸ್ವಲ್ಪ ಇದು ಇದು ಆಗಲಿ, ಉಪ್ಪು ಹಾಕಬೇಕು ಇದಕ್ಕೆ. ಉಪ್ಪು ಹಾಕಿ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಕೊತ್ತಂಬರಿ ಹಾಕಿದರೆ ಜೀರಿಗೆ ಸಾರು ರಸಮ್ಮು ರೆಡಿ. ಇನ್ನು ನೋಡಿ, ಇದಕ್ಕೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಜೀರಿಗೆ ರಸಮ್ಮು ತುಂಬ ರುಚಿಯಾಗಿರ್ತದೆ. ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಸಾರು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಂಡ್ಬಿಟ್ರೆ ತುಂಬ ಚಳಿಯನ್ನು ಬೆದ್ದು ಬಡ್ದು ಓಡಿಸ್ಲಿಕ್ಕೆ ಚಲೋ ಆಗ್ತದೆ ಇದು. ನೋಡಿ, ನೆಗಡಿಗೆ ಒಳ್ಳೆಯದು, ಚಳಿಗೂ ಒಳ್ಳೆಯದು ಇದು. ನೋಡಿ, ಈಗ ಕೊತ್ತಂಬರಿನೂ ಹಾಕಿದ್ದೀನಿ. ರಸಮ್ಮು ಜೀರಿಗೆ ರಸಮ್ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಬಿಸಿ ಬಿಸಿ ಇದನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಉಂಡ್ಬಿಟ್ರೆ ನೆಗಡಿಗೂ ಒಳ್ಳೆಯದು, ಚಳಿಗೂ ಒಳ್ಳೆಯದು. ಈ ರೀತಿ ನೀವು ಒಮ್ಮೆ ಮಾಡ್ಕೊಂಡು ನೋಡಿ, ಜೀರಿಗೆ ರಸಮ್ಮು ಮಾಡ್ಕೊಂಡು ನೋಡಿ. ಮೊದಲೇ ಸಲ ನೀವು ಚಾನಲ್ ನೋಡ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ನನಗೆ. Thank you very much for watching my channel. Thank you.